ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ
ಯಾವ ಗ್ರಾಮ ಪಂಚಾಯತಿ?
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಯಾವ ಗ್ರಾಮ ಪಂಚಾಯತಿ?
ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲ ನಿವೇಶನದಲ್ಲಿ ಅದು ಮನೆ ಕಟ್ಕೊಂಡು ಇದನ್ನ ಏನ್ ಮಾಡ್ತಾರೆ, ಖಾಲಿ ಬಿದ್ದಿರುತ್ತೆ. ಅದು ಮೂಲ ಅರವತ್ತೇಳು ಅರವತ್ತೆಂಟರಲ್ಲಿ ಪ್ರವಾಹ ಬಂದಂತ ಸಂದರ್ಭದಲ್ಲಿ ಆ ಪ್ಲೇಸ್ ಅಲ್ಲೂ ಈಗಲೂ ಕುರುಹುಗಳಿದಾವೆ. ಅವ್ರು ಏನ್ ಮಾಡೋದು, ಅವ್ರಿಗೆ ಈ ಸ್ವತ್ತುವಾಗಿದೆ, ಎಲ್ಲ ಆಗಿದೆ. ಈಗ ಈ ಸಮುದಾಯದವರು ನಮ್ಗೆ ಹಳೆ ನಮ್ಗೆ ಏನಿತ್ತು ಮೂಲ ಅರವತ್ತೇಳು ಅರವತ್ತೆಂಟರಲ್ಲಿ ಕೊಟ್ಟಿರ್ತಕ್ಕಂಥ ನಿವೇಶನ ಏನಿತ್ತು, ಈ ನಿವೇಶನದಲ್ಲಿ ನಾವು ಒಂದು ಸಮುದಾಯ ಭವನ, ಭಗೀರಥ ಸಮುದಾಯ ಭವನ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಗ್ರಾಮಸ್ಥರೆಲ್ಲ ಕೂತು ಒಬ್ರು ಮಹೇಶ್ ಮತ್ತೆ ಯಜಮಾನರಾದಂತ ರಾಜಶೆಟ್ಟಿ ಉಬ್ಬೇಸರಿಗೆ ಖಾತೆ ಮಾಡಿಸ್ತಾರೆ ಗ್ರಾಮ ಪಂಚಾಯತಿನಲ್ಲಿ. ಈ ಸ್ವತ್ತು ಕೂಡ ಆಗಿರುತ್ತೆ. ಈ ಸ್ವತ್ತು ಎಲ್ಲ ಆಗಿದ್ದ ಕೂಡ ಈಗ ಏನ್ ಮಾಡಿದ್ದಾರೆ, ಆ ಅದು ಬೇರೆಯವರು ಪರಭಾರೆ ಮಾಡಕ್ಕೆ ನಿಮ್ಮ ನಿಮ್ಮ ಇಲಾಖೆ ಏನೋ ನಿಮ್ಮ ತಹಸೀಲ್ದಾರ್ ಇಲಾಖೆನ ಸದ್ಬಳಕೆ ಮಾಡ್ಕೊಂಡು ಇವತ್ತು ಪರಭಾರೆ ಮಾಡಕ್ಕೆ ಹೊರಟ್ಬಿಟ್ಟಿದ್ದಾರೆ ಆಲ್ರೆಡಿ. ಇವತ್ತು ಲೆವೆನ್ ಸ್ಕೆಚ್ ಕಟ್ಟಿದ್ದಾರೆ, ತಮ್ಮನ್ನ ಗಮನಕ್ಕೆ ಬರಲಿ ಸರ್, ನಿಮ್ಗೆ ಕಟ್ಟಿದ್ದಾರೆ.
ಕಟ್ಟಿದ್ದಾರೆ, ಮಾಡಿಲ್ಲ.
ಒಂದು ಈ ಒಂದು ವಿಚಾರವಾಗಿ ಎರಡ್ ಸಾವಿರದ ಹದಿನಾರಲ್ಲಿ ಆ ನಿವೇಶನ ಕೊಟ್ಟಿದ್ರಲ್ಲ ವಿ ಮಲ್ಲಿಕಾರ್ಜುನ ಸ್ವಾಮಿ ಅನ್ನೋರು ಕೋರ್ಟ್ಗೆ ಹೋಗ್ತಾರೆ. ಕೋರ್ಟ್ಗೆ ಹೋದಂತ ಸಂದರ್ಭದಲ್ಲಿ ಅವರು
ಮೇಡಮ್, ಇನ್ನು ಇದ್ದದೆಲ್ಲ ನಮ್ಮ ಬ- ಬದುಕು ಬಾಳು ಎಲ್ಲನೂ ಕಿತ್ಕೊಂಡ್ ಹೊಂಟೋಯ್ತು. ಕಿತ್ಕೊಂಡ್ ಹೊಂಟೋದಾಗ ನಮ್ಮ ಪ ಪಕ್ಕಕ್ಕೆ ಒಂದು ವರ್ಷ ಬೇರೆ ತ ನಮ್ಮ ಜನಾಂಗದ ತಮ್ಮ ಹೋಗಿ ಅಲ್ಲಿ ವಾಸ ಮಾಡ್ತೀವಿ ಮೇಡಮ್. ಪುನಃ ನಮ್ಗೆ ಒಂದು ಚಿಟ್ ಕೊಟ್ಬಿಟ್ಟು ಅಲ್ಲೇ ಅವರು ವಾಸ ಮಾಡಿ ನಿಮ್ಮ ಹೊಸಕೂರು ಕಟ್ಕೊಳ್ಳಿ ಇಲ್ಲಿ ಅಂದ್ಬಿಟ್ಟು ಆ, ಮಾಡ್ತಾರೆ.
ಮೇಡಮ್ ಏನಾಗಿದೆ ಅಂತಂದ್ರೆ.